ರೂಪಕುಂಡ್ ರಹಸ್ಯ ಸರೋವರ. ರೂಪಕುಂಡ್ ಉತ್ತರಾಖಂಡದ ಭಾರತದಲ್ಲಿ ಹಿಮಾಲಯದ 16,500 ಅಡಿ ಎತ್ತರದಲ್ಲಿ ಸ್ಥಿತವಾಗಿದೆ. ಇದು ಅಸ್ಥಿಗಳ ಸರೋವರ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದ್ದು, ಇದರ ತೀರದಲ್ಲಿ ನೂರಾರು ಪ್ರಾಚೀನ ಮಾನವ ಅಸ್ಥಿಗಳನ್ನು ಕಂಡುಹಿಡಿದಿದ್ದಾರೆ. ಈ ಅಸ್ಥಿಗಳು ಸುಮಾರು 9ನೇ ಶತಮಾನದವೆಯಾಗಿದ್ದು, ಕಠಿಣ ಆಲಿಕಲ್ಲು ಮಳೆಯಿಂದ ಮೃತಪಟ್ಟ ಪ್ರಯಾಣಿಕರ ಸಮೂಹಕ್ಕೂ ಸೇರಿದವು ಎಂದು ನಂಬಲಾಗಿದೆ. ಡಿಎನ್ಎ ಅಧ್ಯಯನಗಳು ಈ ಅಸ್ಥಿಗಳು ಎರಡು ವಿಭಿನ್ನ ಗುಂಪುಗಳಿಗೆ ಸೇರಿದವು ಎಂದು ತೋರಿಸಿದೆ. ಡಿಎನ್ಎ ಅಧ್ಯಯನಗಳು ಈ ಅಸ್ಥಿಗಳು ಸ್ಥಳೀಯರು ಮತ್ತು ಮೆಡಿಟರೇನಿಯನ್ ಮೂಲದವರಾದ ಎರಡು ವಿಭಿನ್ನ ಗುಂಪುಗಳಿಗೆ ಸೇರಿದವು ಎಂದು ಸ್ಪಷ್ಟಪಡಿಸಿವೆ. ಶೀತ ಎತ್ತರದ ಹಿಮಾಲಯದ ಪರಿಸ್ಥಿತಿಗಳು ಅಸ್ಥಿಗಳನ್ನು ಅತಿ ಅವಿಸ್ಮರಣೀಯವಾಗಿ ಸಂರಕ್ಷಿಸಿವೆ. ಇದರಿಂದಾಗಿ ಸರೋವರವು ಬೆಚ್ಚಗಿನ ಮತ್ತು ರಹಸ್ಯಮಯ ಖ್ಯಾತಿಯನ್ನು ಪಡೆಯುತ್ತಿದೆ. ಹೆಚ್ಚಿನ ಸಮಯದಲ್ಲೂ ಹಿಮದಿಂದ ಆವೃತವಾಗಿರುವ ಈ ಸರೋವರ ತನ್ನ ರಹಸ್ಯ ಮತ್ತು ಐತಿಹಾಸಿಕ ಕೌತುಕದಿಂದ ಪ್ರವಾಸಿಗರು, ಇತಿಹಾಸಕಾರರು ಮತ್ತು ಸಾಹಸಿಗಳ ಮನಸೆಳೆಯುತ್ತದೆ. ಈ ರೀತಿಯ ಕುತೂಹಲಕಾರಿ ವಿಡಿಯೋಗಳಿಗಾಗಿ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.